Hi guys, welcome back to Nivi Jashvi vlogs. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ತುಂಬ ಲೇಟ್ ಆದಮೇಲೆ ಒಂದು ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಮನೇಲಿ ಈಸಿಯಾಗಿ ಚಿಕ್ಕಿ ಹೇಗೆ ಮಾಡೋದು ಅಂತ ಶೋ ಮಾಡ್ತೀನಿ. ಸೊ ಬನ್ನಿ ಆಗಿರೋ ಏನಕ್ಕೆ ತಡ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳೋಣ. ಇಲ್ಲಿ ನಾನು 2 ಟೈಪ್ಸ್ ಆಫ್ ಜಗ್ರಿ ತೊಗೊಂಡಿದ್ದೀನಿ, ಮತ್ತು 1 ಕಪ್ ಆಗೋಷ್ಟು ವಾಟರ್, 1 ಬೌಲ್ ಆಗೋಷ್ಟು ಕಡಲೆ ಬೀಜ. ಸೊ ಇಷ್ಟು ಇದ್ದರೆ ಸಾಕು, ಈಸಿಯಾಗಿ ಚಿಕ್ಕಿ ರೆಡಿ ಆಗುತ್ತೆ. ಸೊ ಸ್ಟವ್ ಮೇಲೆ ಒಂದು ಗಟ್ಟಿ ಆಗಿರುವಂತಹ ತಳಪಾಯ ಇರುವಂತಹ ಒಂದು ಬಾಣಲೆನ ಇಟ್ಕೊಂಡು ಕಡಲೆ ಬೀಜನ ನೀಟಾಗಿ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಅಂದರೆ ತುಂಬ ಓವರ್ ರೋಸ್ಟ್ ಕೂಡ ಬೇಡ, ಸ್ವಲ್ಪ ಲೈಟಾಗಿ ನಿಮಗೆ ಗೊತ್ತಾಗುತ್ತೆ ಅದು ಕಡಲೆ ಬೀಜ ಸ್ವಲ್ಪ ಚಿಟಪಟ ಚಿಟಪಟ ಅಂತ ಅನ್ನುತ್ತೆ. ಅದು ಸೊ ಕಮ್ಮಿ ಫ್ಲೇಮಲ್ಲೇ ನಾವು ಅದನ್ನು ನೀಟಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಫ್ಲೇಮ್ ಜಾಸ್ತಿ ಇದ್ದರೆ ಅದು ಸೀದೋಗೋ ಚಾನ್ಸಸ್ ಇರುತ್ತೆ. ಅಂದರೆ ಬೇಗ ಬ್ಲ್ಯಾಕ್ ಆಗುತ್ತೆ, ಒಳಗಡೆ ಅದು ಕಡಲೆ ಬೀಜ ಇನ್ನೂ ಕೂಡ ಬೆಂದಿರಲ್ಲ, ಹಾಗಾಗುತ್ತೆ. ಸೊ ಆಗ ಆದಷ್ಟು ನಿಧಾನಕ್ಕೆ ನೀಟಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಸೊ ನೋಡ್ತಾ ಇದ್ದೀರಾ ಅಲ್ವಾ ನೀವು, ಇಷ್ಟು ಕಲರ್ ಬಂದರೂ ಸಾಕು ನಮಗೆ, ಏಕೆಂದರೆ ಅದು ಸಿಪ್ಪೆ ಎಲ್ಲ ಓಪನ್ ಆಗುತ್ತೆ ಚಿಟಪಟ ಅಂತೇಳಿ. ಸೊ ಒಂದು ನೀವು ಕೈಯಲ್ಲಿ ಈ ಥರ ಮಾಡಿದ್ರು ಸಾಕು, ನಿಮಗೆ ಗೊತ್ತಾಗ್ಬಿಡುತ್ತೆ ಕಡಲೆ ಬೀಜ ಎಂಥ ಸಿಪ್ಪೆ ರಿಮೂವ್ ಆದರೆ ಸಾಕು, ನಿಮಗೆ ಗೊತ್ತಾಗ್ಬಿಡುತ್ತೆ ಕಡಲೆ ಬೀಜ ಕುಕ್ ಆಗಿದೆಯೋ ಇಲ್ವೋ ಅಂತ ಹೇಳಿ. ಸೊ ಇಷ್ಟಾದರೂ ಸಾಕು. ಸೊ ಈಗ ಇದು ರೆಡಿಯಾಗಿದೆ. ಇದನ್ನ ನಾನು ಏನು ಮಾಡ್ತೀನಿ ಅಂದರೆ ಒಂದು ಅಗಲವಾದ ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಅದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಅದ್ರ ಮೇಲ್ಗಡೆ ಇರೋ ಸಿಪ್ಪೆ ಎಲ್ಲನೂ ನೀಟಾಗಿ ಬಿಡಿಸ್ಬೇಕಾಗುತ್ತೆ. ಸೊ ಈಗ ಪಾಕ ಮಾಡ್ಕೊಳಕ್ಕೆ ಬನ್ನಿ. ಸೊ ಇದು ಬಂದು ಬೆಲ್ಲ ಬಂದು ಜಶ್ವಿಗೆ ಅಂಗನವಾಡಿಲಿ ಕೊಟ್ಟಿರುವಂತಹ ಬೆಲ್ಲನ ಅದನ್ನು ಮತ್ತು ಮಾಮೂಲಿ ಅಚ್ಚ ಬೆಲ್ಲ ಎರಡನ್ನೂ ಕೂಡ ಯೂಸ್ ಮಾಡಿಕೊಂಡು ಮಾಡ್ತಾ ಇರೋದು ಇವತ್ತು. ಸೊ ಅದನ್ನು ನಾನಿಲ್ಲಿ ಒಂದು ಹಾಫ್ ಕಪ್ ಆಗೋಷ್ಟು ಮಾಮೂಲಿ ಪುಡಿ ಬೆಲ್ಲ ತೊಗೊಂಡಿದ್ದೀನಿ. ಅದಕ್ಕೆ ಅಚ್ಚ ಬೆಲ್ಲನ ಒಂದು ಅರ್ಧ ಆಗಷ್ಟು ಅಚ್ಚ ಬೆಲ್ಲ ತಗೊಂಡು ಒಂದು ಸ್ವಲ್ಪ ಅಂದರೆ 1 ಕಪ್ ವಾಟರ್ ಅಂದರೆ ಅದು ಪೂರ್ತಿ ಹಾಕ್ಬಾರ್ದು, ಒಂದು ಕಾಲು ಕಪ್ಪಷ್ಟು ವಾಟರ್ ಹಾಕಿದ್ರು ಸಾಕು. ಸೊ ಅದನ್ನ ಹಾಕ್ಬಿಟ್ಟು ನೀಟಾಗಿ ಬೆಲ್ಲ ಎಲ್ಲ ಕರಗಲಿಕ್ಕೆ ಬಿಡಬೇಕು. ಸೊ ಬೆಲ್ಲ ಎಲ್ಲ ನೀಟಾಗಿ ಕರಗಾದ್ಮೇಲೆ ಅದ್ರ ಕೆಳಗಡೆ ಇರುವಂತಹ ಕಸ ಇರುತ್ತಲ್ಲ, ಅದನ್ನು ಈಸಿಯಾಗಿ ನಾವು ಸೋಸ್ಕೊಬೋದಾಗುತ್ತೆ. ಅಂದರೆ ಅಚ್ಚ ಬೆಲ್ಲದಲ್ಲಿ ಒಂದು ಸ್ವಲ್ಪ ಕಸ ಕಡ್ಡಿ ಅನ್ನೋದು ಇದ್ದೇ ಇರುತ್ತೆ. ಸೊ ನೀವು ಯಾವುದೇ ಆದರೂ ಬೆಲ್ಲದ್ದು ಡಿಶ್ ಮಾಡ್ತಾಯಿದ್ದೀರಾ ಅಂತ ಹೇಳಿದ್ರೆ ಹಂಗೆ ಮಾಡಿ. ಸೊ ಅದು ಕರಗ್ತಾ ಇರಲಿ, ಅಷ್ಟರಲ್ಲಿ ನಾನೇನು ಮಾಡ್ತಾಯಿದ್ದೀನಿ, ಕಡಲೆ ಬೀಜ ಕೂಡ ತಣ್ಣಗಾಗಿದೆ, ಅದ್ರದ್ದನ್ನೆಲ್ಲ ಈ ಥರ ನಾವು ಕೈಯಿಂದನೇ ಸಿಪ್ಪೆನ ಬಿಡಿಸ್ಕೊತಾ ಇದ್ದೀನಿ. ಈಸಿಯಾಗಿ ಬರುತ್ತೆ. ಅಂದರೆ ಸ್ವಲ್ಪ ಕೂಲಾದರೂ ಸಾಕು, ಅದು ಸಿಪ್ಪೆ ಈಸಿಯಾಗಿ ಬಿಟ್ಕೊಳ್ಳುತ್ತೆ. ಬಿಸಿ ಇದ್ದಾಗ ಅಷ್ಟು ನಮಗೆ ಸಿಪ್ಪೆ ಓಪನ್ ಆಗಲ್ಲ. ಸೊ ಅದನ್ನೆಲ್ಲ ನೀವು ನೀಟಾಗಿ ಬಿಡಿಸ್ಕೊಳ್ಳಿ. ಅದು ಒಂದಿರೋ ಕಾಳು 2 ಬೇಳೆ ಆಗಬೇಕು. ಅಲ್ಲಿವರೆಗೂ ನೀವು ಇದು ಮಾಡಿಕೊಂಡು ಅದನ್ನು ಬಿಡಿಸ್ಕೊಳ್ಳಿ. ಅಷ್ಟರಲ್ಲಾಗಲೇ ಇಲ್ಲಿ ಕೂಡ ಬೆಲ್ಲ ಕೂಡ ಕರಗ್ತಾ ಬಂತು. ಸೊ ಇದು ಕರಗಾದ್ಮೇಲೆ ನಾನು ಇದನ್ನು ನೀಟಾಗಿ ಸೋಸ್ಕೊಬೇಕು. ಸೊ ಒಂದು ಜಾಲರ ಇಟ್ಕೊಂಡಿದ್ದೀನಿ, ಸ್ಟ್ರೈನರು. ಅದನ್ನು ನೀವು ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ, ಸ್ಟೀಲ್ದು ಸ್ಟ್ರೈನರ್ ಯೂಸ್ ಮಾಡಿ. ಸೊ ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಬೆಲ್ಲ ಕರಗದೇ ಇರೋದು ಕೂಡ ಇದೆ ಆ್ಯಂಡ್ ಕಸ ಎಲ್ಲ ಹೆಂಗೆ ಕಾಣಿಸ್ತೈತೆ ಅಂತ. ಸೊ ಇದಾದಮೇಲೆ ಅದೇ ಪಾತ್ರೆಗೆ ನಾನು ಕರಗಿಸ್ಕೊಂಡಿರುವಂತಹ ಬೆಲ್ಲನ ಅದೇ ಪಾತ್ರೆಗೆ ಹಾಕಿ ನಾನು ಪಾಕ ಮಾಡ್ಕೊತಾ ಇದ್ದೀನಿ. ಇದು ಪಾಕ ತುಂಬ ಎಂಥದ್ದು ನಿಧಾನಕ್ಕೆ ಪೇಷನ್ಸಿಂದ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಫ್ಲೇಮ್ನ ಲೋ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು ಬೆಲ್ಲದ ಕಲರ್ ಕೂಡ ಹೇಗಾಗಿದೆ ಅಂತ. ಸೊ ಅಷ್ಟರಲ್ಲಿ ನಾನು ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಕಡಲೆ ಬೀಜ ಸಿಪ್ಪೆ ಎಲ್ಲ ತೆಗೆದು ಕೂಡ ನಾನು ಅದನ್ನೆಲ್ಲ ಬೇಳೆ ಮಾಡ್ಕೊಂಡಿದ್ದೀನಿ. ಸೊ ಕಡಲೆ ಬೀಜ ಹೆಂಗೆ ಅಂತ ಹೇಳಿದ್ರೆ ಅದು ತಣ್ಣಗಾದ್ಮೇಲೆ ಚೆಂದ ತಿನ್ನೋಕ್ಕೆ. ಸೊ ಆಗ ಸ್ವಲ್ಪ ಕ್ರಿಸ್ಪಿನೆಸ್ ಅನ್ನೋದಿರುತ್ತೆ. ಸೊ ಬೆಲ್ಲದ ಪಾಕನೂ ಕೂಡ ನಾವು ನೋಡ್ಕೊಂಡು ತೊಗೋಬೇಕಾಗುತ್ತೆ. ಇಲ್ಲಿ ನಾನು ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಸೊ ಬೆಲ್ಲದ ಡ್ರಾಪ್ ಹಾಕ್ತಾಯಿದ್ದೀನಿ. ಅದು ಡ್ರಾಪು ನಮಗೆ ಆ ಥರ ಮಾಡಿದಾಗ ಕೈಗೆ ಉಂಡೆ ಹಂಗೆ ಸಿಗಬೇಕು. ಹಂಗೆ ಸಿಕ್ಕಿದ್ರೆ ಮಾತ್ರ ನಮಗೆ ಅದು ಪಾಕ ಆಗಿದೆ ಅಂತ ಗೊತ್ತಾಗೋದು. ಈ ಕಡು ಪಾಕ ಅಂತ ಹೇಳ್ತಾರಲ್ಲ, ಸೊ ಆ ಕನ್ಸಿಸ್ಟೆನ್ಸಿ ಇರಬೇಕು. ಸೊ ಈಗ ನಾನು ಅಲ್ಲಿ ಹಾಕಿ ಮಾಡ್ತಾಯಿದ್ದೀನಿ, ನನಗೆ ಅದು ಉಂಡೆ ಬರ್ತಾಯಿಲ್ಲ. ಹಾಗಾಗಿ ಮತ್ತೆ ನಾನು ಇದನ್ನು ಕುಕ್ ಮಾಡಿ ಮತ್ತೆ ಒಂದು 2-3 ಸಲ ಆದರೂ ನಾನು ಟೆಸ್ಟ್ ಮಾಡಿದೆ ಅದಾಗುತ್ತಾ ಅಂತ. ಸೊ ಈ ಬಾರಿ ನನಗೆ ಒಂದು ಸ್ವಲ್ಪ ಗಟ್ಟಿಯಾಗಿ ಸಿಕ್ತು ನೋಡಿ. ಅಲ್ಲಿ ಆ ಥರ ಸಿಕ್ಕಿದ್ರೆ ಸಾಕು, ಸಕ್ಕರೆ ಮೀನ್ಸ್ ಬೆಲ್ಲದ ಪಾಕ ರೆಡಿಯಾಗಿದೆ ಅಂತ ಹೇಳಿ. ಸೊ ಅದಿನ್ನೂ ತೆಳ್ಳೆ ಇತ್ತು ಅಂತ ಅಂದ್ಬಿಟ್ಟು ನಾನು ಮತ್ತೆ ಅದನ್ನು ನೀಟಾಗಿ ಇನ್ನೂ ಸಣ್ಣ ಫ್ಲೇಮಲ್ಲೇ ಹಾಕಿ ಕುದಿಸ್ತಾ ಇದ್ದೀನಿ. ಸೊ ಬೆಲ್ಲದ ಪಾಕ ನೀವೆಷ್ಟು ಹದವಾಗಿ ಗಟ್ಟಿಯಾಗಿ ಮಾಡ್ಕೊತೀರಾ ನಿಮಗೆ ಚಿಕ್ಕಿ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ನೀವು ಬೆಲ್ಲದ ಪಾಕ ಒಂದು ಸ್ವಲ್ಪ ತೆಳ್ಳ ಮಾಡಿಕೊಂಡ್ರು ಅಂತಂದರೆ ಅದು ಮೀನ್ಸ್ ರೆಸಿಪಿನೇ ಕೆಟ್ಟೋಗುತ್ತೆ, ಆ ಥರ ಇರುತ್ತೆ. ಯಾಕೆಂದರೆ ನಾವು ಇದಕ್ಕೆ ಹಾಕೋದೇ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಮಾತ್ರ, ಅದರಲ್ಲೂ ಮೇಯ್ನ್ ಹಾಕೋದೇ ಎರಡೇ, ಬೆಲ್ಲ ಮತ್ತು ಶೇಂಗಾ, ಅದು ಬಿಟ್ಟರೆ ಇನ್ನೇನೂ ಹಾಕಲ್ಲ. ಸೊ ಈಗ ನೋಡ್ತಾ ಇರ್ಬೋದು ನೀವು, ಹಿಂಗೆ ಕೈಯಲ್ಲಿ ಮಾಡಿದ ತಕ್ಷಣ ಎಷ್ಟು ಚೆನ್ನಾಗಿ ಉಂಡೆ ಆಗಿ ನನಗೆ ಕೈಗೆ ಎಷ್ಟು ಚೆನ್ನಾಗಿ ಸಿಗ್ತಾಯಿದೆ. ನಾನು ಫಸ್ಟಿಗಿಂತ ಇವಾಗ ಸ್ವಲ್ಪ ಗಟ್ಟಿ ಆಯಿತು ಅನಿಸ್ತು, ಹಾಗಾಗಿ ಇಷ್ಟೇ ಸಾಕು. ಇದನ್ನು ನಾನು ಕಮ್ಮಿ ಫ್ಲೇಮ್ ಮಾಡಿಕೊಂಡೆ. ಅಷ್ಟರಲ್ಲಿ ನಾವು ಶೇಂಗಾನ ಚಿಕ್ಕಿನ ಹಾಕಬೇಕಲ್ಲ, ಮೀನ್ಸ್ ತಟ್ಟಬೇಕಲ್ಲ ಅಂದ್ಬಿಟ್ಟು ನಾನಿಲ್ಲಿ ಒಂದು ಮಣೆಗೆ ಮೈದಾಯಿಂದ ಗ್ರೀಸ್ ಮಾಡ್ಕೊತಾ ಇದ್ದೀನಿ ಎಲ್ಲನೂ ಕೂಡ. ಸೊ ಈಗ ಕಡಲೆ ಬೀಜನ ನಾವು ಮಾಡ್ಕೊಂಡಿರೋಂತಹ ಪಾಕಕ್ಕೆ ಹಾಕಿ ನೀಟಾಗಿ ಒಂದಕ್ಕೊಂದು ನೀಟಾಗಿ ಮಿಕ್ಸ್ ಆಗಬೇಕು. ಒಂದು ಕಡೆ ಬೆಲ್ಲದ ಪಾಕ, ಒಂದು ಕಡೆ ಕಡಲೆ ಬೀಜ ನಂಗೆ ಕಾಣಬಾರ್ದು. ಸೊ ನೀವು ನೋಡ್ತಾ ಇದ್ದೀರಲ್ವ, ಅಷ್ಟು ನೀಟಾಗಿ ನಮಗೆ ಎಲ್ಲನೂ ಒಂದಕ್ಕೊಂದಕ್ಕೆ ಹೊಂದ್ಕೊಂಡು ಅದೇ ಪಾತ್ರೆಯಲ್ಲಿ ಇನ್ನೊಂದು ಸ್ವಲ್ಪ ಅಂದರೆ ಒಂದು 2 to 3 minutes ನಾನು ಅದೇ ಪಾತ್ರೆಯಲ್ಲೇ ಅದನ್ನು ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಆಗ ಬೆಲ್ಲ ಮತ್ತು ಕಡಲೆ ಬೀಜ ಎರಡು ಒಂದಕ್ಕೊಂದು ಹೊಂದ್ಕೊಳ್ಳುತ್ತೆ ಅಂತ. ಸೊ ಈಗ ನಾನು ಆ ಹಿಟ್ಟು ಹಾಕ್ಕೊಂಡಿರುವಂತಹ ಪ್ಲೇಟ್ಗೆ ಹಾಕ್ಕೊಂಡು ಕಡಲೆ ಬೀಜದ್ದು ಚಿಕ್ಕಿನ ನೀಟಾಗಿ ಒಂದು ಸ್ಪೂನ್ ಸಹಾಯದಿಂದ ಈವನಾಗಿ ಮಾಡ್ಕೊತಾ ಇದ್ದೀನಿ. ಸೊ ಇಷ್ಟೇ ಇದ್ರದ್ದು ರೆಸಿಪಿ. ಇದೇನು ಮಹಾವಿದ್ಯೆ ಇಲ್ಲ. ನಿಮಗೆ ನನಗೆ ಈ ಥರ ಎಲ್ಲ ಮಾಡ್ಕೊಂಡು ಶೇಪ್ ವೈಸ್ ಕಟ್ ಮಾಡೋಕ್ಕಾಗಲ್ಲ ಅಂದರೂ ಕೂಡ ಪರವಾಗಿಲ್ಲ. ಸೊ ನಾನು ಅದೆಲ್ಲ ಆದಮೇಲೆ ಇಲ್ಲಿ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಬರಲಿಲ್ಲ, ಹಾಗಾಗಿ ಸೈಡ್ ತೊಗೊಂಡೆ. ಸೊ ನೋಡಿ, ಕಟ್ ಮಾಡಿ ಎಲ್ಲ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿದ್ರೆ ಈ ರೀತಿ ಕಾಣುತ್ತೆ. ಇದನ್ನೆಲ್ಲ ಒಂದು ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ಯೂಸ್ ಆಗುತ್ತೆ, ತುಂಬ ದಿನ ಕೂಡ ಬರುತ್ತೆ. ಸೊ ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. I hope ಎಲ್ಲರಿಗೂ ನಾನು ಮಾಡಿರುವಂತಹ ಚಿಕ್ಕಿ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. See in the next video.